ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ ನೋಡ್ರಿ, ಮೊದಲೆಲ್ಲ ಕುರಿಗಳ ರೇಟ್ ಭಾಳ ಕಡಿಮೆ ಐತ್ರಿ. ಇವಾಗಂತೂ ಕುರಿಗಳ ರೇಟ್ ಭಾಳ ಜಾಸ್ತಿ ಆಗೈತಿ. ಅದ್ರಾಗೂ ನಮ್ಮ ಅಮೀನಗಡ ಎಳಗ ಕುರಿ ಅಂದ್ರೆ ಭಾಳ ಫೇಮಸ್ ರೀ. ಯಾಕಪ್ಪ ಅಂದ್ರೆ ಈ ಒಂದು ತಳಿಯ ಬೇಡಿಕೆಯನ್ನು ಭಾಳ ಐತಿ. ಮಟನ್ ಪರ್ಪಸ್ಗೆ ಹೋಗುತ್ತಾ, ಆಮೇಲೆ ಅಂದ್ರೆ ಇದ್ರ ಹುಟ್ಟಿರುವಂಥ ಮರಿಗಳು ಮಟನ್ ಪರ್ಪಸ್ಗೋಸ್ಕರ ಹೋಗ್ತಾವೆ, ಆಮೇಲೆ ಬಕ್ರೀದ್ ಪರ್ಪಸ್ಗೋಸ್ಕರ ಹೋಗ್ತಾವೆ. ಒಂದು ತಮಿಳ್ನಾಡು ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಎಲ್ಲ ಕಡೆ ಒಂದು ಡಿಮ್ಯಾಂಡ್ ಇರುವಂಥ ತಳಿ. ಈ ಒಂದು ತಳಿಗಳ ರೇಟ್ ಅಂತೂ ಇವಾಗ ಯಾವ ರೀತಿ ನಡೆಯಕತ್ತೈತೆ ಅಂತೇಳಿ ಇವತ್ತಿನ ಈ ಒಂದು ವಿಡಿಯೋದಾಗ ನೋಡೋಣ್ರಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರೋ ಗಂಟೆ ಇವತ್ತು ಎನೇಬಲ್ ಮಾಡ್ಕೊರಿ. ಬರೀ ದೋಸ್ತರ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ.
ದೋಸ್ತರ ನೋಡ್ರಿ, ಇವು ಕುರಿ ಅಮೀನಗಡ ಎಳಗ. ರವಿ, ಎಷ್ಟಲ್ಲ ಅದಾವ?
ಎರಡಲ್ಲಿ ನಾಲ್ಕಲ್ಲ ಅದಾವ್ರಿ.
ಎರಡಲ್ಲ ನಾಲ್ಕಲ್ಲ. ದೋಸ್ತರ ನೋಡ್ರಿ, ಎರಡಲ್ಲ ನಾಲ್ಕಲ್ಲ ಕುರಿ ಅಂತ್ರಿ. ಕಾಲಾಗ ಮರಿ ಅದಾವನ?
ಮರಿ ಇಲ್ಲ, ಮರಿ ಇಲ್ಲ.
ಏನ್ ಹೇಳತ್ರಿ ರೇಟ?
22.5.
22,500. ಮರಿ ಇಲ್ಲ, ಇನ್ನೂ ಗಬ್ಬ ಆಗ್ಯಾವನ? ಅರ್ಧ ಬರ್ಧ ಗಬ್ಬ. ಒಂದ್ 3 ತಿಂಗಳು ಇರ್ಬೇಕೇನ? 2 ತಿಂಗಳ 3 ತಿಂಗಳ ಗಬ್ಬ ಅದಾವ. ದೋಸ್ತ ನೋಡ್ರಿ, ಎಳಗಬ್ಬು 22,000 ಹೇಳತ್ತಾರ ನೋಡ್ರಿ. ರವಿ, ಏನು ಬಂದ್ರೆ ಕೊಡೋದ? ಹೆಂಗ್ ಕೇಳಾಕತ್ತಾರ? 15ರಂಗೆ ಕೇಳ್ತಾರ. ನಿಮ್ದ?
ನಾವು 17 ಹೇಳಿ ಲಾಸ್ಟ್.
17,000 ಲಾಸ್ಟ್ ಹೇಳಿರಿ. ಕೊಡೋದು ಲಾಸ್ಟ್ ಫೈನಲ್ ಮಿಕ್ಕಿ?
ಕೊಡು 16 ಕೊಡ್ತೀವಿ ಅಣ್ಣ.
16,000 ಕೊಡ್ತಾರೆ. ಒಂದು 15 ಆದ್ರೆ?
15 ಕೊಡಂಗಿಲ್ಲ.
15 ಇಲ್ಲ. ದೋಸ್ತರು ನೋಡ್ರಿ, ಇವ ಚೊಕ್ಕ ಎಳಗಬ್ಬು ನೋಡ್ರಿ. ಇವ ಕುರಿ ಮಾತ್ರ ದೊಡ್ಡ ಸೈಜ್ ಐತ್ರಿ ಇದು. ಈ ಕಡೆ ನೋಡ್ರಿ, ಕೆಂಗುರಿ ನೋಡ್ರಿ, ಇದೆಲ್ಲ ಹಳಗೂರಿ ಇವ. ಆಲ್ಮೋಸ್ಟ್ ವಯಸ್ಸಿಗೋರು. ಇವಕ್ಕೆಲ್ಲ 8 10 6 ಇರ್ಬೋದು. ಇವು ಚಲೋ ಅದ ನೋಡ್ರಿ.
ನಮ್ಮ ಮಾಡಿದ್ರಿ 20 ಕುರಿ 20 ಮರಿ ಹೋಗಿ ಯಾರು ಗಿರಾಕಿ ಬರ್ರಿ.
ಎಲ್ಲಿದಾವ? ನಡಿ ಹೋಗುಂಬ. ದೋಸ್ತ ನೋಡ್ರಿ, 20 ಕುರಿ 20 ಮರಿ ಅದಾವಂತ್ರಿ. ಯಾವ ಗಿರಾಕಿದ್ರ ನೋಡೋಣ ಅಂತಾರ, ಹೋಗುಂ ಬರ್ರಿ. ನಮ್ಮ ಹುಡುಗನ ರೀ, ಮೊನ್ನೆ ಒಂದ 20 ಮರಿ ಕೊಟ್ಟಿವ್ರಿ, ಬೇರೆದವ್ರಿಗೆ ಕೊಡಿಸಿದ್ವಿ. ಇವನ ಹತ್ರ ತಗೊಂಡಿದ್ವಿ. ಬರ್ರಿ ನೋಡೋಣ. ಇಲ್ಲೋಸ್ ಕುರಿ ಅದಾವ, ಇಲ್ಲೋಸ್ ಅದಾವ, ಇಲ್ಲಿ ಅದಾವ. ಇವ್ ಹೆಂಗದವ್ರಿ ಇವೆ?
ಏನ?
ಏನ್ ವ್ಯಾಪಾರ ಹೇಳ್ತೀರಿ ಅವಕ್ಕ?
28,000 ಹೇಳಿ ಅಣ್ಣ.
28. ಭಾಳ ಚಲೋ. ಮತ್ತೆ ಅಲ್ಲಿ 16,000 ಕೊಡಾಕತ್ತಾ ಇರೋದಾರ, ನೀನ್ 20.
ಏ ಅಲ್ಲಿ ಕುರಿ ಒಂದು ಮರಿ ಅಲ್ರಿ.
ಹಾ,
ಇಲ್ಲಿಗೆ ಅವು ಗಬ್ಬದ ಕುರಿ.
ಇವು ಕರೆಕ್ಟ್ ಕೊಡೋದೆಷ್ಟು ಇವನ್ನ?
ಇನ್ನು 21 ಕೇಳ್ತಾರ.
21,000 ಕೇಳತ್ತಾರ.
23,000 ಹೇಳಿ.
ಹಾ, ಎಷ್ಟಲ್ಲ ಅದಾವ?
22 ಕೊಟ್ಬಿಡೋದು. ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ಲಿ.
ಆರಲ್ಲ.
ಭಾಳ ಆತು ರೇಟ್ ಅವು. 18,000 ನಡೀತದಲ್ಲ?
ಏ ಇಲ್ರಿ.
ಮತ್ತೆ ಎಟ್ಟಕ?
21ಕ್ಕೆ ಕೇಳಾಕತ್ತಾರ.
21 ಕೇಳತ್ತಾರ, ಕರೆನಾ?
ಸರ್.
ದೋಸ್ತ ನೋಡ್ರಿ ಹಿಂಗದಾವ.
ಕುರಿ ಒಂದ್ ಮರಿ, ಕುರಿ ಗಬ್ಬದ ಕುರಿಗೆ ಒಂದ್ ಮರಿ ಹಾಕ್ಬಿಡ್ತೀವಿ.
ಮತ್ತೆ ಹಾಂ ದೋಸ್ತ ನೋಡ್ರಿ ಮರಿ ಎಲ್ಲ ಅದಾವಲ್ಲ, 6,500-7,000 ರೂಪಾಯಿ ಮರಿ ಅದಾವ್ರಿ. 6,500-7,000 ರೂಪಾಯಿ ಮರಿ ಅದಾವ. ಗಬ್ಬದ ಕುರಿ ಒಂದು ಮರಿ, 20 ಕುರಿ 20 ಮರಿ.
ಹಾ, 7,000 ರೂಪಾಯಿ.
ಹಾಂ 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 ಅಂದ್ರೆ ಈಗ 20 ಮರಿ ಅದಾವ ಇದ್ರಾಗ.
ನೋಡ್ರಿ, 20 ಮರಿ 20 ಕುರಿ, ಗಬ್ಬದ ಕುರಿ ಕೊಡ್ತೀರಿ, ಮರಿನೂ ಕೊಡ್ತೀವಿ ಹೆಚ್ಚಿಗೆ ಒಂದು.
ಗಬ್ಬದ ಕುರಿ ಅಂದ್ರೆ ಹಾಂ ಹಾಂ
ಮರಿ ಹೆಚ್ಚಿಗೆ ಫ್ರೀ ಇವು ಕಾಲಾಗ. ಗಬ್ಬದ ಕುರಿ ಕೊಟ್ರೆ ಒಂದ್ ಫ್ರೀ.
ದೋಸ್ತರು ನೋಡ್ರಿ, ಇವು ಕುರಿ ಎಲ್ಲ ಅದಾವಲ್ರಿ, ಇನ್ನೊಂದು 2 ಬೇಡ 3 ತಿಂಗಳೊಳಗೆ ಮರಿ ಹಾಕ್ತಾವ್ರಿ. ಆಮೇಲೆ ಅದ್ರ ಜೊತೆನೂ ಒಂದು ಮರಿ ಕೊಡತ್ತಾರ. ಅಂದ್ರೆ ಆಲ್ಮೋಸ್ಟು 21,000 ಕೇಳಾಕತ್ತಾರ ಅಂದ್ರೆ ಆಯ್ತಲ್ಲ. ಕುರಿಗೆ ಗಬ್ಬದ ಕುರಿಗೆ ಒಂದು 16,000ರಿಂದ 17,000 ರೂಪಾಯಿ ಲೆಕ್ಕ ಬಿದ್ದಂಗೆ ಆತ್ರಿ. ಹಾಂ ಬಿಡು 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 ದೋಸ್ತ ನೋಡ್ರಿ, ಆ ಮರಿನ ಸಪ್ರೇಟ್ ಒಂದು ತಿಂಗಳ ಮಾರಿದಪ್ಪ ಅಂದ್ರೆ 7, 7.5ಗೆ ಮಾರ್ತಾವ್ರೆ. ಹಿಂದಕ್ಕೆ ಕುರಿ ನಿಮ್ಗೊಂದು 21,000 ರೂಪಾಯಿದಾಗ 7,000 ರೂಪಾಯಿ ತೆಗೆದ್ರಪ್ಪ ಅಂತಂದ್ರೆ 7, 14,000 ಬೇಡ, 13,000 ರೂಪಾಯಿದಾಗ ಕುರಿ ಉಳಿತಾವ್ರಿ. ಮತ್ತೊಳಗೆ ಕುರಿನೂ ಮರಿ ಆಗ್ತಾವೆ, ಬೆಸ್ಟ್, ಪರವಾಗಿಲ್ಲ. ಮತ್ತು ಕುರಿ ಮರಿ ಹಾಕಿದಪ್ಪ ಅಂದ್ರೆ ಅವು 3 ತಿಂಗಳದಾಗ ಒಳ್ಳೆ ರೇಟಿಗೆ ಮಾರ್ತಾವೆ.
ಹಾಯ್ ದೋಸ್ತರ, ನಮಸ್ಕಾರ. ದೋಸ್ತರ ನೋಡ್ರಿ, ಇದು ಕುರಿ ಕೂದಲ ಕಟ್ ಮಾಡೋ ಮಷಿನ್ ರೀ ಇದು. ನಾವೇ ಕೊಟ್ಟಿದ್ವಿ, ಸರ್ವಿಸಿಗೆ ಬಂದತ್ ನೋಡ್ರಿ. ಅಂದ್ರೆ ಇದು ಸ್ವಲ್ಪ ಹೀಟ್ ಆಗ್ತೈತಂತ. ಇದಕ್ಕೆ ಏನಾಗುತ್ತಪ್ಪ ಅಂದ್ರೆ ಹೀಟ್ ಅಂದ್ರೆ ಇಲ್ಲಿ ಒಂದೆರಡು ಇದು ಕೊಟ್ಟಿರ್ತಾರೆ ದೋಸ್ತರ, ಇದಕ್ಕೆ ಎಂಥದ್ದು ಈ ಥರ ಒಂದು ಇದನ್ನು ಕೊಟ್ಟಿರ್ತಾರೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಇದ್ರ ಕೂದಲೆಲ್ಲ ಈ ಥರ ಇದಕ್ಕೆ ಜಾಮ್ ಆಗುತ್ತೆ. ಜಾಮ್ ಆದಾಗ ಒಳಗಿಂದ ಕೂಲಿಂಗ್ ಗಾಳಿ ಹೊರಗೆ ಬರಲ್ಲ, ಬಿಸಿ ಗಾಳಿ ಹೊರಗೆ ಬರಲ್ಲ. ಹಾಗಾಗಿ ಇಲ್ಲಿ ಬಂದು ಜಾಮ್ ಆಗಿ ಹಾಕಿರ್ತೈತಿ. ಆಮೇಲೆ ಇನ್ನೊಂದು ಇಲ್ಲಿ ಏನದ ಬೆಲ್ಟ್ ಅದ ನೋಡ್ರಿ, ಇವು ಇದು ಮೆಲ್ಟ್ ಆದಪ್ಪ ಅಂತಂದ್ರೆ ಹೀಟ್ ಹಾಕಿರ್ತೈತೆ ರೀ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ ಇರಲ್ಲ. ನಾವು ಒಂದು ವರ್ಷ ವಾರಂಟಿ ಕೊಡ್ತೇವೆ ರೀ ಇದನ್ನು. ಹಾಗಾಗಿ ಈಗ ಸರ್ವಿಸ್ ಮಾಡಿಕೊಡತ್ತೀವಿ ನೋಡ್ರಿ. ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮಲ್ಲಿ ಸಿಗ್ತಾವೆ. ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡ್ಕೇಸಿ ಮಾತಾಡ್ರಿ.